ನಾವು ಗಮನಿಸಬಹುದು, ಸ್ಟಿಲ್ ಏಳು ಸಾವಿರ ರೂಪಾಯಿ ಬಜೆಟ್ ಅಲ್ಲಿ ಒನ್ ಆಫ್ the best ಕ್ವಾಲಿಟಿಯ project ಅಂತ ಹೇಳ್ಬೋದು. ಟು Gadget World ಕನ್ನಡ. ನೀವೇನಾದ್ರೂ ಕಡಿಮೆ ಒಂದು ಬಜೆಟ್ ಅಲ್ಲಿ ಒಂದು ಒಳ್ಳೆ ಕ್ವಾಲಿಟಿಯ ಪ್ರಾಜೆಕ್ಟ್ ನ ನೋಡ್ತಾ ಇದ್ರೆ, ಇವತ್ತು ನನ್ನ ಹತ್ರ A U N double zero four ಅನ್ನೋ ಒಂದು projector ಇದೆ. ಹೌದು, ಈ ಒಂದು projector ಕಂಪ್ಲೀಟ್ ಆಗಿ Android projector, Android eleven ಇರೋದ್ರಿಂದ ಈ ಒಂದು projector ಅಲ್ಲಿ ನೀವು ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಹಾಟ್ಸ್ಟಾರ್ ಈ ತರದ ಕೆಲವೊಂದಷ್ಟು ಓ ಟಿ ಟಿ ಪ್ಲಾಟ್ಫಾರ್ಮ್ಗಳನ್ನು ಕೂಡ ಆರಾಮಾಗಿ ಕೂಡ ಯೂಸ್ ಮಾಡಬಹುದು. ಈ ಒಂದು projector ಅಲ್ಲಿ ನಿಮಗೆ ಬ್ಲೂಟೂತ್ ಕೂಡ ಕನೆಕ್ಟ್ ಮಾಡ್ಕೋಬಹುದು, ವೈಫೈ ಕೂಡ ಕನೆಕ್ಟ್ ಮಾಡ್ಕೋಬಹುದು, ನಿಮ್ಮ ಮೊಬೈಲ್ ಕೂಡ ಕನೆಕ್ಟ್ ಮಾಡ್ಕೋಬಹುದು. ಅಷ್ಟೇ ಅಲ್ಲ, ಡಿ ಟಿ ಎಚ್ ಕನೆಕ್ಷನ್ ಕೂಡ ಮಾಡಿಕೊಂಡು ಇದನ್ನ ಮ್ಯಾಕ್ಸಿಮಮ್ ಐವತ್ತು ಇಂಚಸ್ ಇಂದ ಅಪ್ ಟು ನೀವು ನೂರ ಐವತ್ತು ಇಂಚಸ್ಗಳವರೆಗೂ ಮ್ಯಾಕ್ಸಿಮಮ್ ಆಗಿ ದೊಡ್ಡದಾಗಿ ಮಾಡಿಕೊಂಡು ನಿಮ್ಮ ಮನೆಯಲ್ಲೇ ಒಂದು ಮಿನಿ ಹೋಮ್ ಥಿಯೇಟರ್ ತರ ಸೆಟ್ ಕೂಡ ಮಾಡ್ಕೋಬಹುದು. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಇದರ ಬಗ್ಗೆ ಮಾಹಿತಿನ ತಿಳ್ಕೊಂಬೋಣ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು ಇದೇ ತರದ ವಿಡಿಯೋಗಳು ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಮೊದಲೇ ಬರುತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಒಂದು projector ಇರುವಂತಹ ಆಕ್ಸೆಸರೀಸ್ಗಳ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ರಿಮೋಟ್ ನ ನೀಡಿದ್ದಾರೆ. ಸೊ ರಿಮೋಟ್ ಮೂಲಕ ನೀವು ಈ ಒಂದು projector ನ ಕಂಪ್ಲೀಟ್ ಕಂಟ್ರೋಲ್ ಕೂಡ ಮಾಡ್ಕೋಬಹುದು. ಸೊ ಇದರಲ್ಲಿ ಆಫ್ ಮತ್ತೆ ಆನ್ ಮಾಡ್ಕೋಬಹುದು, ವ್ಯಾಲ್ಯೂಮ್ ಇನ್ಕ್ರೀಸ್ ಬಟನ್ ಆಗಿರಲಿ, ಲೆಫ್ಟ್ ರೈಟ್ ಬಟನ್ ಆಗಿರಲಿ, ಓಕೆ ಬಟನ್ ಆಗಿರಲಿ. ಅಷ್ಟೇ ಅಲ್ಲ, ಇದರಲ್ಲಿ ಸೋರ್ಸ್ ಬಟನ್ಸ್ ಕೂಡ ಇದೆ. ಇನ್ನೊಂದು ಅಡ್ವಾಂಟೇಜ್ ಆಪ್ಷನ್ ಅಂತಂದ್ರೆ ಇಲ್ಲಿ ಗಮನಿಸಬಹುದು, ಇದರಲ್ಲಿ ಮೌಸ್ ಆಪ್ಷನ್ಸ್ ಕೂಡ ಇದೆ. ನಿಮಗೆ ಇದನ್ನ ವರ್ಕ್ ಮಾಡೋಕ್ಕೆ ತುಂಬಾ ಕಷ್ಟ ಅಂತ ಅನ್ಸಿದ್ರೆ ನೀವು ಮೌಸ್ ಆಪ್ಷನ್ ಇಂದನೂ ಕೂಡ ಆರಾಮಾಗಿ ಇದನ್ನ ಯೂಸ್ ಕೂಡ ಮಾಡ್ಕೋಬಹುದು. ಒಂಥರ ಒಳ್ಳೆ ವಿಷಯ ಅಂತ ಹೇಳ್ಬೋದು. ಸೊ ಅದು ಬಿಟ್ರೆ ಈ ಒಂದು projector ಕನೆಕ್ಟ್ ಮಾಡೋಕೆ ಒಂದು ಪವರ್ ಕೇಬಲ್ ಕೂಡ ಕೊಟ್ಟಿದ್ದಾರೆ. ಇದು ಒಂದು ಒಳ್ಳೆ ಕ್ವಾಲಿಟಿಯ ಪವರ್ ಕೇಬಲ್ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಇದರಲ್ಲಿ ಒಂದು H D M I cable ಸಹ ನೀಡಿದ್ದಾರೆ. ಹಾಗೆ ಅದರ ಜೊತೆಗೆ ಒಂದು ಯೂಸರ್ ಮ್ಯಾನ್ಯುವಲ್ ಕಾರ್ಡ್ ಕೂಡ ಕೊಟ್ಟಿದ್ದಾರೆ. ಈ ಒಂದು projector ಕಂಪ್ಲೀಟ್ ಮಾಹಿತಿನ ನೀವು ಇದರಲ್ಲಿ ತಿಳ್ಕೊಳ್ಬಹುದು. ಡೈರೆಕ್ಟ್ ಆಗಿ projector ನೋಡೋಕೆ ನಿಮಗೆ ಈ ರೀತಿ ಕಾಣಿಸುತ್ತೆ. ಅಂಡರ್ ಸೆವೆನ್ ತೌಸಂಡ್ ರುಪೀಸ್ಗೆ ಒನ್ ಆಫ್ the best ಕ್ವಾಲಿಟಿಯ ಒಂದು projector ಅಂತ ಹೇಳ್ಬೋದು. ಸೊ ಈ ತರ ಇನ್ನೊಂದು ಅಡ್ವಾಂಟೇಜ್ ಆಪ್ಷನ್ ಏನಪ್ಪಾ ಅಂದ್ರೆ ಇದನ್ನ ನೀವು ಒನ್ ಏಯ್ಟಿ ಡಿಗ್ರಿವರೆಗೂ ಕೂಡ ಆರಾಮಾಗಿ ಟಿಲ್ಟ್ ಕೂಡ ಮಾಡ್ಕೋಬಹುದು. ನಿಮಗೆ ಯಾವ ರೀತಿ ಯಾವ ಆಂಗಲ್ ಅಲ್ಲಿ ಬೇಕೋ ಆ ರೀತಿ ಸೆಟ್ ಮಾಡ್ಕೊಂಡು ಕೂಡ ನೀವು ಈ project ನ ಯೂಸ್ ಕೂಡ ಮಾಡ್ಕೋಬಹುದು. ಇದಂತೂ ಒಂಥರ ಕ್ರೇಜ್ ಆಪ್ಷನ್ ಅಂತ ಹೇಳ್ಬೋದು. ಸೊ ಇನ್ನೊಂದೇನಪ್ಪ ಅಂದ್ರೆ ಬಿಲ್ಡ್ ಕ್ವಾಲಿಟಿ ವಿಷಯಕ್ಕೆ ಬರ್ಬೇಕಂದ್ರೆ ಇದೊಂದು A B S strongest build ಕ್ವಾಲಿಟಿಯಿಂದ ready ಆಗಿರುವಂತದ್ದು. ಸೊ ಗಮನಿಸಬಹುದು, ಮಧ್ಯದಲ್ಲಿ ನಿಮಗೆ ಒಂದು ಮೆಟಲ್ ಮೆಸ್ನ ಕೂಡ ಹಾಕಿರುವಂತದ್ದು. ಸೊ ನೋಡೋಕೆ ಲುಕ್ ಮಾತ್ರ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಈ ಒಂದು projector ಮುಂಭಾಗದಲ್ಲಿ ಬಂದ್ರೆ ನಿಮಗೆ ಲೆನ್ಸ್ ಈ ತರ ಕಾಣಿಸುತ್ತೆ. ಏಯ್ಟಿ ಪಿ ಎಸ್ ನ ಒಂದು ಲೆನ್ಸ್ ನ ಬಳಸಿದ್ದಾರೆ. ಸೊ ಹಾಗೆ ಈ ಒಂದು ಸೆವೆನ್ ತೌಸಂಡ್ ರುಪೀಸ್ ಅಲ್ಲಿ ನಿಮಗೆ ಆಟೋ ಫೋಕಸ್ ಇರುವಂತ ಏಕೈಕ projector ಕೂಡ ಅಂತ ಹೇಳ್ಬೋದು. ಅಂದ್ರೆ ಎಲೆಕ್ಟ್ರಿಕಲ್ ಫೋಕಸ್, ಇದಕ್ಕೆ ಯಾವುದೇ ತರ ಅಡ್ಜಸ್ಟ್ ಮಾಡಬೇಕು ಅಂತ ಏನಿಲ್ಲ. ಈ ಒಂದು project ನ ನೀವು ಆನ್ ಮಾಡಿದ ತಕ್ಷಣ ರಿಮೋಟ್ ಅಲ್ಲೇ ನಿಮಗೆ ಕ್ವಾಲಿಟಿನ ಅಡ್ಜಸ್ಟ್ ಮಾಡ್ಕೊಳ್ಳುವಂತ ಒಂದು ಎಲೆಕ್ಟ್ರಿಕಲ್ ಫೋಕಸ್ ಆಪ್ಷನ್ ನ ನೀಡಿದ್ದಾರೆ. ಇದಂತೂ ಕೂಡ ಒಂದು ಒಳ್ಳೆ ಅದ್ಭುತವಾದ ಒಂದು ಆಪ್ಷನ್ ಅಂತಾನೂ ಕೂಡ ಹೇಳ್ಬೋದು. ಈ ಒಂದು projector ಇರುವಂತ ಕೆಲವೊಂದಷ್ಟು ಪೋರ್ಟ್ಸ್ ಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಬೇಕಾದ್ರೆ ಮೊದಲಿಗೆ ಗಮನಿಸಬಹುದು, ಒಂದು ಪವರ್ ಮತ್ತೆ ಆಫ್ ಮತ್ತೆ ಆನ್ ಮಾಡೋಕೆ ಒಂದು ಬಟನ್ ಸಹ ನೀಡಿದ್ದಾರೆ. ಕೆಳಗಡೆ ಬಂದ್ರೆ ಒಂದು ಯು ಎಸ್ ಬಿ ಪೋರ್ಟ್ ಕೂಡ ಇದೆ. ಸೊ ನಿಮ್ಮ ಪೆನ್ಡ್ರೈವ್ ಅಲ್ಲಿರುವಂತಹ ಫೋಟೋಸು ವಿಡಿಯೋಸ್ನು ಕೂಡ ನೀವು ಡೈರೆಕ್ಟ್ ಆಗಿ ಪೆನ್ಡ್ರೈವ್ ಹಾಕ್ಬಿಟ್ಟು ಸೊ ಫೋಟೋಸು ವಿಡಿಯೋಸ್ ಕೂಡ ನೀವು ನೋಡ್ಬೋದು. ಸೊ ಹಾಗೆ ಕೆಳಗಡೆ ಬಂದ್ರೆ ಒಂದು ಆಡಿಯೋ ಜಾಕ್ ಪೋರ್ಟ್ಸ್ ಕೂಡ ಇದೆ. ಸೊ ಅದ್ರ ಕೆಳಗಡೆ ಬಂದ್ರೆ ನಿಮಗೆ ಒಂದು H D M I port ಕೂಡ ಇದೆ. ನೀವು ಇಲ್ಲಿ ನೀವು ಏನಾದರೂ ಡಿ ಟಿ ಎಚ್ ಏನಾದರೂ ಕನೆಕ್ಟ್ ಮಾಡ್ಕೊಳ್ತೀನಿ ಅಂದ್ರೆ, ಫಾರ್ ಎಕ್ಸಾಂಪಲ್ ಇವಾಗ ಸನ್ ಡೈರೆಕ್ಟ್ ಆಗಲಿ, ಟಾಟಾ ಸ್ಕೈ ಆಗಲಿ, ಈ ಥರ ಎಲ್ಲ ಡೈರೆಕ್ಟ್ ಆಗಿ ನಿಮ್ಮ ರಿಸೀವರ್ ಮೂಲಕ ನೀವು ಡೈರೆಕ್ಟ್ ಆಗಿ ಈ ಒಂದು ಎಚ್ ಡಿ ಎಂ I ಪೋರ್ಟ್ಸ್ಗೆ ಹಾಕ್ಬಿಟ್ಟು ಕೂಡ ನೀವು ಟಿವಿ ಒಂದು ಕನೆಕ್ಷನ್ ಕೂಡ ಮಾಡ್ಕೋಬಹುದು. ಸೊ ಹಾಗೆ ಪಕ್ಕದಲ್ಲಿ ಬಂದ್ರೆ ಒಂದು ಪವರ್ ಕನೆಕ್ಟ್ ಮಾಡೋಕ್ಕೋಸ್ಕರ ಒಂದು ಪೋರ್ಟ್ ಸಹ ಇದೆ. ಹಾಗೆ ಇಲ್ಲಿ ಗಮನಿಸಬಹುದು, ಇಲ್ಲಿ ಹೀಟ್ ವೆಂಟಿಲೇಷನ್ ಒಂದು ಗ್ರಿಲ್ ಕೂಡ ಕೊಟ್ಟಿದ್ದಾರೆ. ಸೊ ಇದರ ಮೂಲಕ ಇದರಲ್ಲಿರುವಂತಹ ಹೀಟ್ನ ಇದು ಹೊರಗಡೆ ನಿಮಗೆ ಪ್ರೊಡ್ಯೂಸ್ ಮಾಡೋಕ್ಕೆ ಒಂದು ಹೀಟ್ ವೆಂಟಿಲೇಷನ್ ಕೂಡ ಇಲ್ಲಿ ಕಾಣಿಸುವಂತದ್ದು. ಈ ಒಂದು projector ನ ಮೇನ್ ಸ್ಪೆಸಿಫಿಕೇಶನ್ಗೆ ಬಂದ್ಬಿಡೋದಾದ್ರೆ ಇದರಲ್ಲಿ ಒನ್ ಜಿ ಬಿ ರ್ಯಾಮ್ ಮತ್ತೆ ಏಟ್ ಜಿ ಬಿ ಸ್ಟೋರೇಜ್ ಒಂದಿಗೆ ಬರ್ತಾ ಇದೆ. ಆಂಡ್ರಾಯ್ಡ್ ಲೆವೆನ್ ಕೂಡ ಸಪೋರ್ಟ್ ಮಾಡುತ್ತೆ. ಒಂಥರ ಬ್ಯೂಟಿಫುಲ್ ಆದ ಆಪ್ಷನ್ ಅಂತ ಹೇಳ್ಬೋದು. ಈ ಒಂದು projector ನ ಬ್ರೈಟ್ನೆಸ್ ನ ಬಗ್ಗೆ ಮಾತಾಡೋದಾದ್ರೆ ಈ ಒಂದು projector ಅಲ್ಲಿ nine thousand five hundred luminance ಒಂದು ಕೊಟ್ಟಿರುವಂತದ್ದು. ಅಷ್ಟೇ ಅಲ್ಲ, ten thousand is to one static contrast ratio ಕೂಡ ನೀಡಿರುವಂತದ್ದು ಒಂಥರ ಅದ್ಭುತವಾದ ವಿಷಯ ಅಂತ ಹೇಳ್ಬೋದು. ಹೌದು, ಕೇವಲ ಏಳು ಸಾವಿರ ರೂಪಾಯಿ ಬಜೆಟ್ ರೇಂಜ್ ಅಲ್ಲಿ ಒಂಬತ್ತು ಸಾವಿರದ ಐನೂರು ಒಂದು ಪೀಕ್ ಲೂಮಿನೆನ್ಸ್ ಬ್ರೈಟ್ನೆಸ್ ನೀಡಿರುವಂತದ್ದು. ಸೊ ನೀವು ಒಂದು hundred inches hundred twenty inches ಅಲ್ಲಿ ಏನಾದ್ರು ಲೈಟ್ ಆಫ್ ಮಾಡ್ಕೊಳ್ತೀನಿ ಅಂತಂದ್ರೆ ಸೇಮ್ ಒಂದು ಮಿನಿ ಥಿಯೇಟರ್ ಒಂದು ಫೀಲ್ ನ ಈ ಒಂದು projector ಇಂದಾನು ಕೂಡ ನೀವು ಪಡಿಬಹುದು. ಸರ್ ಇಲ್ಲ ಸರ್, ನನಗೆ ಒಂದು ಪ್ರೊಫೆಷನಲ್ ರೀತಿ ಬೇಕು, ಇದಕ್ಕಿಂತ ಹೈ ಕ್ವಾಲಿಟಿ ಬೇಕು, ಇದಕ್ಕಿಂತ ಬ್ರೈಟ್ನೆಸ್ ಬೇಕು ಅಂತಂದ್ರೆ ನೀವು ಪ್ರೈಸ್ನ ಜಾಸ್ತಿ ಕೊಡಬೇಕಾಗುತ್ತೆ. ಅಂದ್ರೆ ನಮ್ಮ ಹತ್ರ ಐದು ಸಾವಿರ ರೂಪಾಯಿಂದ ಇಟ್ಕೊಂಡು ಅಪ್ ಟು ಮೂವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ಥರದ projector ಕೂಡ ಇದೆ. ಆಯಾ ಬೆಲೆಗೆ ತಕ್ಕಂತೆ ನಾವು ಅದನ್ನ ಕಂಪೇರ್ ಮಾಡಿ ನಾವು ಮಾತಾಡ್ತೀವಿ. ಸ್ಟಿಲ್ ನೀವೇನಾದರೂ ಒಂದು ದಾಬಾಗ್ ಬೇಕು ಸರ್, ಕೆಫೆಗೆ ಬೇಕು, ನಮಗೆ ಏಳು ಸಾವಿರ ರೂಪಾಯಿದು, ಸೊ ಆ ಥರ ಆಗಲ್ಲ. ಸೊ ನೀವು ಒಂದು ಡಾ ಒಂದು ಡಾರ್ಕ್ ರೂಮಲ್ಲಿ ನೋಡ್ತೀನಿ, ಒಂದು ಚಿಕ್ಕ ರೂಮಲ್ಲಿ ನೋಡ್ತೀನಿ, ಒಂದು ಹಂಡ್ರೆಡ್ ಹಂಡ್ರೆಡ್ ಟ್ವೆಂಟಿ ಇಂಚಸಲ್ಲಿ ನೋಡ್ತೀನಿ ಅನ್ನೋರಿಗೆ ಈ ಒಂದು projector ಮಾತ್ರ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಇನ್ನು ಇದರಲ್ಲಿ nine thousand five hundred luminance ಮತ್ತು ನಿಮಗೆ ten thousand is to static contrast ratio ಕೂಡ ಇರೋದ್ರಿಂದ ಇದರಲ್ಲಿ ಮ್ಯಾಕ್ಸಿಮಮ್ ನೀವು ಐವತ್ತು ಇಂಚಸ್ಸಿಂದ ಅಪ್ ಟು ಇದನ್ನು ನೂರ ಇಪ್ಪತ್ತರಿಂದ ನೂರ ಐವತ್ತು ಇಂಚಸ್ಗಳವರೆಗೂ ಕೂಡ ದೊಡ್ಡದಾಗಿ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ನೀವು ಚಿಕ್ಕದಾಗಿ ಒಂದು ಮಿನಿ ಹೋಮ್ ಥಿಯೇಟರ್ ಥರನೂ ಕೂಡ ಕ್ರಿಯೇಟ್ ಮಾಡ್ಕೋಬಹುದು. ಸೊ ಇನ್ನೊಂದೇನಪ್ಪ ಇದರ ಅಡ್ವಾಂಟೇಜ್ ಆಪ್ಷನ್ ಅಂತಂದ್ರೆ ಇದನ್ನು ನೀವು ಒನ್ ಏಯ್ಟಿ ಡಿಗ್ರಿವರೆಗೂ ಕೂಡ ಟಿಲ್ಟ್ ಕೂಡ ಮಾಡ್ಕೊಳ್ಳೋದ್ರಿಂದ ಯಾವ ಆಂಗಲ್ ಶೇಪಲ್ಲಿ ಬೇಕೋ ನೀವು ಆ ಥರ ಇದನ್ನು ಅಡ್ಜಸ್ಟ್ ಮಾಡಿಬಿಟ್ಟು ಕೂಡ ನೀವು ನೋಡ್ಕೋಬಹುದು. ಇನ್ನೊಂದೇನಪ್ಪ ಅಂತಂದ್ರೆ ನೀವೇನಾದ್ರು ಬಿಸ್ನೆಸ್ ಆಪ್ಷನ್ಗೆ ಏನಾದ್ರು ತಗೊಳ್ತೀರಿ ಅಂತಂದ್ರೆ ಈಗ ನೀವು ಕೂತ್ಕೊಂಡು ಹಿಂಗೆ ನೋಡೋಕ್ಕಾಗಲ್ಲ ಅಂದ್ರೂ ಕೂಡ ನೀವು ಮಲ್ಕೊಂಡು ಕೂಡ ಮೇಲ್ಗಡೆ ಒಂದು ವಾಲ್ಗೂ ಕೂಡ ಇದನ್ನ ಪ್ರೊಜೆಕ್ಟ್ ಮಾಡಿಬಿಟ್ಟು ಕೂಡ ಆರಾಮಾಗಿ ನೋಡ್ಕೋಬಹುದು. ಇದಂತೂ ಒಂಥರ ಅಡ್ವಾಂಟೇಜ್ ಆಪ್ಷನ್ ಇದರಲ್ಲಿ ಇರುವಂಥದ್ದು ಅಂತ ಹೇಳ್ಬೋದು. ಸೊ ಇನ್ನು ಇದರ ಲ್ಯಾಂಪ್ ಅವರ್ಸ್ನ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ಐವತ್ತು ಸಾವಿರ ಅವರ್ಸ್ ಲ್ಯಾಂಪ್ ಅವರ್ಸ್ನ ಕೊಟ್ಟಿದ್ದಾರೆ ಗುರು. ಇದಂತೂ ಲಿಟ್ರಲಿ ಬೆಂಕಿ ಆಪ್ಷನ್ ಅಂತ ಹೇಳ್ಬೋದು. ಹೌದು, ನೀವು ಎಂಟು ಸಾವಿರ, ಹತ್ತು ಸಾವಿರ, ಹನ್ನೆರಡು ಸಾವಿರ ರೂಪಾಯಿ projector ನ ಗಮನಿಸಿ ಆದಲ್ಲಿ ನಿಮಗೆ ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಅವರ್ಸ್ ಮಾತ್ರ ಲ್ಯಾಂಪ್ ಅವರ್ಸ್ ಕೊಡ್ತಾರೆ. ಬಟ್ ಇದರಲ್ಲಿ ಏಳು ಸಾವಿರ ರೂಪಾಯಿ ಪ್ರೈಸ್ ರೇಂಜ್ಗೆ ಐವತ್ತು ಸಾವಿರ ಅವರ್ಸ್ ಲ್ಯಾಂಪ್ ಅವರ್ಸ್ನ ಕೊಡಿರುವಂಥದ್ದು. ಸೊ ನೀವು ಡೈಲಿ ಒಂದು ಒಂಬತ್ತು ಅವರು ಹತ್ತು ಅವರ್ ಯೂಸ್ ಮಾಡ್ತೀನಿ ಅಂದ್ರೂ ಕೂಡ ಏಳರಿಂದ ಎಂಟು ವರ್ಷಗಳ ಕಾಲ ಅಷ್ಟು ನಿಮಗೆ ಲ್ಯಾಂಪ್ ಅವರ್ಸ್ ಕೂಡ ಬರುತ್ತೆ. ಒಂಥರ ಬೆಂಕಿ ಫೀಚರ್ಸ್ ಅಂತಾನೆ ಹೇಳ್ಬೋದು. ಇನ್ನು ಇದರ ಪಿಕ್ಚರ್ ಕ್ವಾಲಿಟಿಯ ಬಗ್ಗೆ ಮಾತಾಡೋದಾದ್ರೆ one zero eight zero native resolution ಆಯ್ತಾ. ನೀವು ಬೇರೆ projector ನ ಗಮನಿಸಿ seven twenty pixel native resolution ಇರುತ್ತೆ, ಬಟ್ ಇದರಲ್ಲಿ one zero eight zero native resolution ನೀಡಿದ್ದಾರೆ. ಫೋರ್ ಕೆನು ಕೂಡ ಡಿಕೋಡಿಂಗ್ ನ ಮಾಡುತ್ತೆ. ಇದಂತೂ ನೆಕ್ಸ್ಟ್ ಲೆವೆಲ್ ಆಪ್ಷನ್ ಅಂತ ಹೇಳ್ಬೋದು. ಈ ಒಂದು projector ಅಲ್ಲಿ Bluetooth five point one options ಕೂಡ ಇದೆ. ಅಂದ್ರೆ ನಿಮ್ಮ ಮನೆಯಲ್ಲಿ ಏನಾದ್ರು ಸೌಂಡ್ ಬಾರ್ಗಳು, ಸೌಂಡ್ ಸಿಸ್ಟಮ್ಗಳಿದ್ರೆ ಯಾವುದೇ ತರದ ವೈರಿಂಗ್ ಕನೆಕ್ಟ್ ಮಾಡದೆ ನೀವು ವೈರ್ಲೆಸ್ ಮುಖಾಂತರ ಕೂಡ ಸೌಂಡ್ಗಳಿಗೆ ನೀವು ಕನೆಕ್ಟ್ ಕೂಡ ಮಾಡ್ಕೋಬಹುದು ಬ್ಲೂಟೂತ್ ಆಪ್ಷನ್ ಇಂದ ಅಂತಾನೆ ಹೇಳ್ಬೋದು. ಸೊ ಇಲ್ಲ ಅಂತಂದ್ರೆ ನೀವು ಕನೆಕ್ಟ್ ಮಾಡಿಲ್ಲ ಅಂದ್ರೂ ಕೂಡ ಇದರಲ್ಲಿರುವಂತಹ ಫೈವ್ ವ್ಯಾಟ್ನ ಸ್ಪೀಕರ್ ಇಂದನೂ ಕೂಡ ಕೇಳ್ಬೋದು.
ಬಟ್ ಸ್ಟಿಲ್ ಒಂದು ದೊಡ್ಡ ಇಂಚಸಲ್ಲಿ ನೋಡ್ತಾ ಇದ್ದೀರಾ, ಅದ್ರ ತಕ್ಕಂತೆ ನಿಮಗೆ ಸೌಂಡ್ಗಳು ಬೇಕು ಅಂತಂದರೆ ಎಕ್ಸ್ಟ್ರಾ ಸೌಂಡ್ ಕೂಡ ನೀವು ಬ್ಲೂಟೂತ್ ಆಪ್ಷನ್ ಮೂಲಕನೂ ಕೂಡ ಕನೆಕ್ಟ್ ಕೂಡ ಮಾಡ್ಕೋಬೋದು. ಸೊ ಇದರಲ್ಲಿ ವೈಫೈ ಆಪ್ಷನ್ ಕೂಡ ಇದೆ. ಅಂದರೆ ನಿಮ್ಮ ಒಂದು ಮೊಬೈಲ್ ಹಾಟ್ಸ್ಪಾಟಿಂದನೂ ಕೂಡ ಕನೆಕ್ಟ್ ಮಾಡ್ಕೋಬೋದು, ಹಾಟ್ಸ್ಪಾಟ್ ಆನ್ ಮಾಡಿ ಕೂಡ ಕನೆಕ್ಟ್ ಮಾಡ್ಕೋಬೋದು. ಇಲ್ಲ ನಿಮ್ಮ ಹತ್ರ ಫೈಬರ್ ಕನೆಕ್ಷನ್ ಆಗಿರಲಿ ಅಥವಾ ರೋಟರ್ ಆಪ್ಷನ್ ಏನಾದ್ರು ಆಗಿರಲಿ, ಅದರಿಂದನೂ ಕೂಡ ನೀವು ವೈಫೈ ಆಪ್ಷನ್ ಮೂಲಕನೂ ಕನೆಕ್ಟ್ ಮಾಡಿಕೊಂಡು ಇದರಲ್ಲಿರುವಂಥ ಓ ಟಿ ಟಿ ಪ್ಲಾಟ್ಫಾರ್ಮ್ಗಳನ್ನು ಆರಾಮಾಗಿ ಕೂಡ ನೋಡ್ಕೋಬೋದು. ಇದರಲ್ಲಿ ಟೂ ಪಾಯಿಂಟ್ ಫೋರ್ ಜಿನೂ ಕೂಡ ಸಪೋರ್ಟ್ ಮಾಡುತ್ತೆ, ಫೈವ್ ಜಿನೂ ಕೂಡ ಸಪೋರ್ಟ್ ಮಾಡುತ್ತೆ. ನೆಕ್ಸ್ಟ್ ಜನರೇಷನಲ್ಲಿ ಸಿಕ್ಸ್ ಜಿ ಬಂದರೆ ಅದನ್ನು ಕೂಡ ಕನೆಕ್ಟ್ ಮಾಡುವಂಥ ಒಂದು ಅಪ್ಗ್ರೇಡೆಡ್ ಮಾಡೆಲ್ ಅಂತಾನೆ ಹೇಳ್ಬೋದು. ಉಳಿದ ಫೀಚರ್ಸ್ಗಳನ್ನ ನಾನು ಇವಾಗ ಸ್ಕ್ರೀನ್ ಮೇಲೆ ಡೈರೆಕ್ಟ್ ಆಗಿ ನಿಮಗೆ ಪ್ರಾಕ್ಟಿಕಲ್ ಆಗಿ ತಿಳಿಸ್ಕೊಡ್ತೀನಿ. ಈ ಒಂದು ಪ್ರಾಜೆಕ್ಟ್ನ ಪ್ರಾಕ್ಟಿಕಲ್ ಆಗಿ ತೋರಿಸೋಕ್ಕೋಸ್ಕರ ನಿಮ್ಗೆ ಇವಾಗ ಹಂಡ್ರೆಡ್ ಇಂಚಸ್ ಅಲ್ಲಿ ಕಂಪ್ಲೀಟ್ ಡಾರ್ಕ್ ರೂಮ್ ಅಲ್ಲಿ ವಿಡಿಯೋನ ಕೂಡ ಪ್ಲೇ ಕೂಡ ಮಾಡಿದ್ದೀನಿ. ಗಮನಿಸಬಹುದು ನಿಮಗೆ ಸ್ಕ್ರೀನ್ ಯಾವ ತರ ಕಾಣಿಸ್ತಿದೆ ಅಂತ. ಸೊ ಸ್ಟಿಲ್ ಏಳು ಸಾವಿರ ರೂಪಾಯಿ ರೇಂಜಿಗೆ ಬೆಸ್ಟ್ ಕ್ವಾಲಿಟಿ ಒಂದು projector ಅಂತ ಹೇಳ್ಬೋದು. ಗಮನಿಸಬಹುದು ಈ ಒಂದು ಪ್ರಾಜೆಕ್ಟ್ನ ಜಸ್ಟ್ ಆನ್ ಮಾಡಿದ ತಕ್ಷಣ ನಿಮಗೆ ಈ ತರ ಒಂದು ಇಂಟರ್ಫೇಸ್ ಕೂಡ ಬರುತ್ತೆ. ಮೊದಲಿಗೆ ಗಮನಿಸೋದಾದ್ರೆ ಇದರಲ್ಲಿ ಹೋಮ್ ಆಗಿರಲಿ, ಆ್ಯಪ್ಸ್ ಆಗಿರಲಿ, ವಿಡಿಯೋ ಆಗಿರಲಿ, ಮ್ಯೂಸಿಕ್ ಆಗಿರಲಿ ಮತ್ತೆ ಸೆಟ್ಟಿಂಗ್ಸ್ ಅಲ್ಲಿ ಈ ತರದ ಕೆಲವೊಂದಷ್ಟು ಆಪ್ಷನ್ಗಳು ಬರುತ್ತೆ. ಇನ್ನು ಹೋಮ್ ಅಲ್ಲಿ ನಿಮಗೆ ಕೆಲವೊಂದಷ್ಟು ಇನ್ಬಿಲ್ಟ್ ಆದ ಒಂದು ಅಪ್ಲಿಕೇಶನ್ಸ್ ಸಹ ಇದೆ. ಯೂಟ್ಯೂಬು, ನೆಟ್ಫ್ಲಿಕ್ಸು, ಹಾಟ್ಸ್ಟಾರು ಮತ್ತೆ ಫೇಸ್ಬುಕ್ಕು ಈ ತರದ ಕೆಲವೊಂದಷ್ಟು ಓ ಟಿ ಟಿ ಪ್ಲಾಟ್ಫಾರ್ಮ್ಗಳನ್ನು ಕೂಡ ನೀವು ಯೂಸ್ ಕೂಡ ಮಾಡ್ಕೋಬಹುದು. ಅಷ್ಟೇ ಇಲ್ಲ, ಇನ್ನು ಆ್ಯಪ್ಸ್ನ ಆಪ್ಷನ್ಗೆ ಬಂದರೆ ಇದರಲ್ಲಿ ನಿಮಗೆ ಆ್ಯಪ್ ಸ್ಟೋರ್ ಆಗಿರಲಿ, ಮಿರಾಕ್ಯಾಸ್ಟ್ ಆಪ್ಷನ್ಸ್ ಕೂಡ ಇದೆ ಈ ಒಂದು ಬಜೆಟ್ ರೇಂಜಲ್ಲಿ. ಈ ಮಿರಾಕ್ಯಾಸ್ಟ್ ಆಪ್ಷನ್ ಯಾವ ರೀತಿ ವರ್ಕ್ ಆಗ್ತದೆ ಅಂದರೆ, ಯಾವುದೇ ರೀತಿ ನೀವು ವೈರಿಂಗ್ ಕನೆಕ್ಟ್ ಮಾಡದೆ ನಿಮ್ಮ ಒಂದು ಮೊಬೈಲ್ನ ಡೈರೆಕ್ಟಾಗಿ ಮಿರಾಕ್ಯಾಸ್ಟ್ ಮೂಲಕ ಕನೆಕ್ಟ್ ಮಾಡಿಕೊಂಡು ನೀವು ಒಂದು ಮೊಬೈಲಲ್ಲಿ ಏನೇನೆಲ್ಲ ಯೂಸ್ ಮಾಡ್ತೀರಲ್ಲ ಅಷ್ಟು ನಿಮಗೆ ಒಂದು ದೊಡ್ಡ ಇಂಚಸಲ್ಲಿ ಬರುತ್ತೆ. ನೀವೇನಾದ್ರು ನಿಮ್ಮ ಮನೆಯಲ್ಲಿ ಏನಾದರೂ ಸಣ್ಣ ಪುಟ್ಟ ಮಕ್ಕಳು ಏನಾದ್ರು ಇದ್ದರೆ ಟ್ಯೂಷನ್ ಹೇಳ್ಕೊಡೋಕ್ಕೆ ಯೂಸ್ ಆಗ್ತದೆ, ಅಥವಾ ನೀವೇನಾದ್ರು ರೀಲ್ಸ್ ನೋಡ್ತೀನಿ, ವಾಟ್ಸಪ್ ಯೂಸ್ ಮಾಡ್ತೀನಿ ಅಂತಂದರೆ ಒಂದು ದೊಡ್ಡ ಇಂಚಸಲ್ಲಿ ನೀವು ಆರಾಮಾಗಿ ನೋಡ್ಕೊಳ್ಬೋದು. ಸೊ ಹಾಗೆ ನೀವೇನಾದರೂ ಪೆನ್ ಡ್ರೈವ್ ಏನಾದ್ರು ಹಾಕ್ತೀನಿ ಅಂತಂದರೆ ಪೆನ್ ಡ್ರೈವ್ ಆಪ್ಷನ್ ಹಾಕಿದ್ಮೇಲೆ ನೀವು ಫೈಲ್ ಮ್ಯಾನೇಜರ್ ಅಂತಿರುತ್ತೆ, ನೀವು ಇಲ್ಲಿ ಚೆಕ್ ಮಾಡಿಕೊಂಡು ಕೂಡ ನಿಮ್ಮ ಒಂದು ಫೋಟೋ ವೀಡಿಯೋಸ್ಗಳನ್ನು ಕೂಡ ಪೆನ್ ಡ್ರೈವಲ್ಲಿರುವಂಥ ಡೇಟಾಸ್ಗಳನ್ನು ಕೂಡ ನೋಡ್ಕೋಬೋದು. ಇನ್ನು ಗೂಗಲ್ ಪ್ಲೇ ಸ್ಟೋರ್ ಕೂಡ ಇದೆ, ಇದನ್ನು ಲಾಗಿನ್ ಆಗಿಬಿಟ್ಟು ಇನ್ನೂ ಕೆಲವೊಂದಷ್ಟು ಅಪ್ಲಿಕೇಶನ್ಸ್ ಕೂಡ ಡೌನ್ಲೋಡ್ ಮಾಡಿಬಿಟ್ಟು ಕೂಡ ನೀವು ನೋಡ್ಬೋದು. ಸೊ ಹಾಗೆ ಇನ್ನು ಗಮನಿಸ್ತಾ ಇದ್ರೆ ಡೈರೆಕ್ಟಾಗಿ ಸೆಟ್ಟಿಂಗ್ಸ್ನ ವಿಚಾರಕ್ಕೆ ಬರೋದು, ಇದರಲ್ಲಿ ಸೆಟ್ಟಿಂಗ್ಸ್ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಮೊದಲಿಗೆ ವೈಫೈ ಆಪ್ಷನ್ ಕೂಡ ಇದೆ. ಈ ಒಂದು ವೈಫೈ ಆಪ್ಷನ್ ಯಾವ ರೀತಿ ವರ್ಕ್ ಆಗ್ತದೆ ಅಂದರೆ, ನಿಮ್ಮ ಮನೆಯಲ್ಲಿ ರೋಟರ್ ಆಗಿರಲಿ ಅಥವಾ ಏರ್ ಫೈಬರ್ ಕನೆಕ್ಷನ್ ಆಗಿರಲಿ, ವೈಫೈ ಆಪ್ಷನ್ ಇದ್ದಿದ್ರೆ ಡೈರೆಕ್ಟಾಗಿ ಈ ಒಂದು ವೈಫೈ ಆಪ್ಷನ್ ಮೂಲಕ ಈ ಒಂದು ಪ್ರೊಜೆಕ್ಟರ್ಗೆ ಕನೆಕ್ಟ್ ಮಾಡಿ ನೀವು ಇದರಲ್ಲಿರುವಂಥ ಯೂಟ್ಯೂಬ್ ಆಗಿರಲಿ, ನೆಟ್ಫ್ಲಿಕ್ಸ್ ಆಗಿರಲಿ ಆರಾಮಾಗಿ ಕೂಡ ನೋಡ್ಕೋಬೋದು. ಸೊ ನಿಮ್ಮ ಮನೆಯಲ್ಲಿ ವೈಫೈ ಆಪ್ಷನ್ ಇಲ್ಲ ಅಂದರೂ ಕೂಡ ನಿಮ್ಮ ಮೊಬೈಲಲ್ಲಿರುವಂಥ ಹಾಟ್ಸ್ಪಾಟ್ ಆನ್ ಮಾಡಿಬಿಟ್ಟು ಕೂಡ ಇದಕ್ಕೆ ಕನೆಕ್ಟ್ ಕೂಡ ಮಾಡ್ಕೋಬೋದು. ಹಾಗೆ ಅವಾಗಲೇ ಹೇಳಿರೋ ಪ್ರಕಾರ ಇದರಲ್ಲಿ ಬ್ಲೂಟೂತ್ ಆಪ್ಷನ್ ಇದೆ, ನೀವು ವೈರ್ಲೆಸ್ ಮುಖಾಂತರ ಕೂಡ ಈ ಒಂದು ಬ್ಲೂಟೂತ್ ಆಪ್ಷನ್ ಮೂಲಕ ಸೌಂಡ್ಗಳನ್ನು ಕನೆಕ್ಟ್ ಕೂಡ ಮಾಡ್ಕೋಬೋದು. ಇನ್ನು ಇದರಲ್ಲಿ ಪ್ರೊಜೆಕ್ಷನ್ ಸೆಟ್ಟಿಂಗ್ಸ್ ಅಂತಿದೆ. ಇನ್ನು ಪ್ರೊಜೆಕ್ಷನ್ ಸೆಟ್ಟಿಂಗ್ಸ್ ಅಲ್ಲಿ ಬಂದರೆ ಇದರಲ್ಲಿ ಝೂಮ್ ಇನ್ ಝೂಮ್ ಔಟ್ ಕೂಡ ಇರ್ಬರುತ್ತೆ. ಇನ್ನು ಝೂಮ್ ಇನ್ ಅಂತಂದ್ರೆ ಇಲ್ಲಿ ಗಮನಿಸಬಹುದು, ನಿಮಗೆ ಏನಾದ್ರು ಚಿಕ್ಕ ಸೈಜ್ ಇಂಚಸ್ ಅಲ್ಲಿ ಸ್ಕ್ರೀನ್ ಪ್ಲೇ ಮಾಡಬೇಕು ಅಂತಂದ್ರೆ ನೀವು ಈ ತರ ಚಿಕ್ಕದಾಗೂ ಕೂಡ ಮಾಡ್ಕೋಬಹುದು, ಹಾಗೆ ದೊಡ್ಡದಾಗಿ ಬೇಕು ಅಂದ್ರೆ ದೊಡ್ಡದಾಗಿ ಕೂಡ ಮಾಡ್ಕೊಳ್ಬೋದು. ಇನ್ನು ಹಾಗೆ ಇದರಲ್ಲಿ four point keystone corrections ಕೂಡ ಇದೆ. ಅಂದ್ರೆ ನಿಮಗೆ ಎಡ್ಜ್ ಅಲ್ಲಿ ಕರೆಕ್ಷನ್ಸ್ ಅಂತ ಇರುತ್ತೆ ನೋಡಿ, ಗಮನಿಸಬಹುದು. ಈಗ ನಿಮಗೆ ಕಾರ್ನರ್ ಅಲ್ಲಿ ಈ ತರ ಬ್ಯಾಲೆನ್ಸ್ ಇಲ್ಲ ಅಂತಂದ್ರೆ ನೀವು ಇದನ್ನ ಬ್ಯಾಲೆನ್ಸ್ ರೀತಿ ಕೂಡ ಮಾಡ್ಕೋಬಹುದು, ಗಮನಿಸ್ಕೋಬಹುದು ಇಲ್ಲಿ. ಸೊ ಆ ಕಡೆ ಬ್ಯಾಲೆನ್ಸ್ ಇಲ್ಲ ಈ ತರ ಇತ್ತಂತಂದ್ರೆ ನೀವು ಈ ತರನು ಕೂಡ ನಿಮಗೆ ಯಾವ ತರ ಸೈಜಲ್ಲಿ ಬೇಕೋ ಆ ತರ ಬ್ಯಾಲೆನ್ಸ್ ರೀತಿಯಾಗಿ ಈ ಒಂದು ಪ್ರಾಜೆಕ್ಟ್ ಅಲ್ಲಿ ನೀವು ಮಾಡ್ಕೊಳ್ಬೋದು.
ಇನ್ನು ಹಾಗೆ ಬಂದರೆ ಇನ್ನು ಅಬೌಟಲ್ಲಿ ಬಂದರೆ ಇಲ್ಲಿ ಗಮನಿಸ್ಕೋಬಹುದು. ಅಬೌಟಲ್ಲಿ ಬಂದ್ಬಿಟ್ರೆ ನಿಮಗೆ ಇದರಲ್ಲಿ one G B RAM, eight G B ಸ್ಟೋರೇಜ್ನೊಂದಿಗೆ Android eleven version ಕೂಡ ನಿಮಗೆ ಇದರಲ್ಲಿ ಅಪ್ಡೇಟ್ ಆಗಿರುವಂಥದ್ದು. ಒಂಥರ ಬ್ಯೂಟಿಫುಲ್ ಆದ ಆಪ್ಷನ್ ಅಂತ ಹೇಳ್ಬೋದು. ಇನ್ನು ಡೈರೆಕ್ಟ್ ಆಗಿ ಇದರ ವಿಡಿಯೋ ಕ್ವಾಲಿಟಿಗೆ ಬಂದ್ಬಿಡೋಣ. ಡೈರೆಕ್ಟ್ ಆಗಿ ಇದರ ವಿಡಿಯೋ ಕ್ವಾಲಿಟಿನ ಗಮನಿಸಿದ್ರೆ ನೀವು ಗಮನಿಸಬಹುದು ನೀವು ವಿಡಿಯೋ ಕ್ವಾಲಿಟಿ ಇದನ್ನ ಹಂಡ್ರೆಡ್ ಇಂಚಸ್ ಅಲ್ಲಿ ನಿಮಗೆ ಇವಾಗ ಸ್ಕ್ರೀನ್ ಕೂಡ ಪ್ಲೇ ಕೂಡ ಮಾಡಿದ್ದೀನಿ. ಹಾಗೆ ಇದರ ಕಲರ್ ಆಗಿರಲಿ ಅಥವಾ ಶಾರ್ಪ್ನೆಸ್ ಆಗಿರಲಿ ಮತ್ತೆ ಬ್ರೈಟ್ನೆಸ್ ಆಗಿರಲಿ ಸ್ಟಿಲ್ ಏಳು ಸಾವಿರ ರೂಪಾಯಿಗೆ ತುಂಬಾನೇ ಚೆನ್ನಾಗಿರುವಂಥ ಒಂದು ಪಿಕ್ಚರ್ ಕ್ವಾಲಿಟಿನ ಇದು ಪ್ರೊಡ್ಯೂಸ್ ಕೂಡ ಮಾಡುತ್ತೆ. ಹಾಗೆ ಗಮನಿಸಬಹುದು ಯಾವ ಥರ ಇದೆ ಅಂತ. ಈಗ ಇದರ ರೆಸಲ್ಯೂಷನ್ ಕೂಡ ಚೆಕ್ ಮಾಡೋಣ. ಸೊ ರೆಸಲ್ಯೂಷನ್ ಬಂದ್ಬಿಟ್ಟು ನಾನು ಇವಾಗ ಇದಕ್ಕೆ ಫೈಬರ್ ಕನೆಕ್ಷನ್ ಅಂದರೆ ಜಿಯೋ ಏರ್ ಫೈಬರ್ ಕನೆಕ್ಷನ್ ಕೂಡ ಸೆಟ್ ಕೂಡ ಮಾಡಿದ್ದೀನಿ. ಇಲ್ಲಿ ಗಮನಿಸಬಹುದು ಟೂ ಒನ್ ಸಿಕ್ಸ್ ಜೀರೋ ಪಿಕ್ಸೆಲ್ಸ್ವರೆಗೂ ಕೂಡ ಇದು ನಿಮಗೆ ಸಪೋರ್ಟ್ ಕೂಡ ಮಾಡುತ್ತೆ. ಸೊ ನೀವು ಯಾವುದೇ ಥರದ ಎಕ್ಸ್ಟ್ರಾ ಡಿವೈಸ್ ಕನೆಕ್ಟ್ ಮಾಡ್ಕೊಂಡಿಲ್ಲ, ಜಸ್ಟ್ ನೀವು ನಿಮ್ಮ ಒಂದು ಮೊಬೈಲ್ ಹಾಟ್ಸ್ಪಾಟಿಂದನೂ ಕೂಡ ಕನೆಕ್ಟ್ ಮಾಡಿದ್ದೀನಿ ಅಂತಂದರೆ ಇದು ನಿಮಗೆ ಸೆವೆನ್ ಟ್ವೆಂಟಿ ಅಂದರೆ ತೌಸಂಡ್ ಏಯ್ಟಿ ಪಿಕ್ಸೆಲ್ಸ್ವರೆಗೂ ನಿಮಗೆ ಸಪೋರ್ಟ್ ಮಾಡುತ್ತೆ. ಬಟ್ ನೀವೇನಾದರೂ ಫೈರ್ ಸ್ಟಿಕ್ ಹಾಕೊಂಡ್ರೆ ಅಥವಾ ಎಕ್ಸ್ಟ್ರಾ ಯಾವುದೇ ಡಿವೈಸ್ನ ಹಾಕೊಂಡ್ರೆ ನಿಮಗೆ ಟೂ ಒನ್ ಸಿಕ್ಸ್ ಜೀರೋ ಪಿಕ್ಸೆಲ್ಸ್ವರೆಗೂ ಅಂದರೆ ಫೋರ್ ಕೆನೂ ಕೂಡ ಎಕ್ಸಾಕ್ಟ್ ಡಿಕೋಡಿಂಗ್ನ ಮಾಡುತ್ತೆ. ಗಮನಿಸಬಹುದು ಯಾವ ಥರ ಒಂದು ಕ್ವಾಲಿಟಿ ಬರ್ತಾ ಇದೆ ಅಂತ. ಹಾಗೆ ಪಿಕ್ಚರ್ ಕ್ವಾಲಿಟಿ ವಿಷಯಕ್ಕೆ ಬರೋದಾದ್ರೆ ಏಳು ಸಾವಿರ ರೂಪಾಯಿ ರೇಂಜಲ್ಲಿ ಒನ್ ಆಫ್ the best ಕ್ವಾಲಿಟಿಯ projector ಅಂತ ಹೇಳ್ಬೋದು. ಅಂದರೆ ಸುಮಾರು ಜನಕ್ಕೆ ಆಸೆ ಅಂತ ಇದ್ದೇ ಇರುತ್ತೆ, ಏನಪ್ಪಾ ಅಂದರೆ ನಾ ಐವತ್ತು ಇಂಚಸ್ಸು ನೂರು ಇಂಚಸ್ಸಲ್ಲಿ ಟಿ ವಿ ತೊಗೊಳ್ಬೇಕು ಅಂತ. ಸೊ ನಾರ್ಮಲ್ ಈಗ ಮಿಡಲ್ ಕ್ಲಾಸ್ ಜನಕ್ಕೆಲ್ಲ ಒಂದು ಲಕ್ಷ ಒಂದೂವರೆ ಲಕ್ಷ ಕೊಡುವಂಥ ಬಜೆಟ್ ಇರಲ್ಲ. ಅಂಥವ್ರಿಗೆ ಏಳು ಸಾವಿರ ರೂಪಾಯಿ ಕೊಟ್ಟು ಒಂದು ನೂರು ಇಂಚಸ್ ನೂರ ಇಪ್ಪತ್ತು ಇಂಚಸ್ ಏನಾದರೂ ನೀವು ಒಂದು ಪ್ರಾಜೆಕ್ಟ್ನ ಪ್ರೊಡ್ಯೂ ತೊಗೊಂಡ್ರೆ ಈ ಥರದ ಒಂದು ಕ್ವಾಲಿಟಿನೂ ಕೂಡ ನೀವು ಪಡಿಬೋದು. ಇದ್ರೆ ಈ ಒಂದು ಪ್ರಾಜೆಕ್ಟ್ ನಿಮಗೆ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿರುವಂಥದ್ದು. ಮೈಸೂರಲ್ಲಿ ಮಂಡ್ಯ ಮೊಹಲ ಕಬೀರ್ ರೋಡು ನಿಯರ್ ಸ್ಟ್ರೀಟ್ ಆಫೀಸ್ ಪಕ್ಕದಲ್ಲಿ Laksha Enterprises ಗೆ ನೀವು ಡೈರೆಕ್ಟ್ ಆಗಿ ಬಂದು ಕೂಡ ಇದನ್ನ ಪರ್ಚೇಸ್ ಕೂಡ ಮಾಡ್ಕೋಬಹುದು. ಇಲ್ಲ ಸರ್, ನಾವು ತುಂಬಾ ದೂರ ಊರಲ್ಲಿ ಇದೀವಿ ಅಂತಂದ್ರೆ ಕೊರಿಯರ್ ಫೆಸಿಲಿಟಿ ಕೂಡ ಇದೆ. ಸೊ ನಾವು ಇಲ್ಲಿಂದ ನಿಮಗೆ ಕೊರಿಯರ್ ಮುಖಾಂತರ ನಿಮಗೆ ತಲುಪಿಸುವಂಥ ವ್ಯವಸ್ಥೆ ಕೂಡ ನಮ್ಮ ಹತ್ರ ಇದೆ. ಸೊ ಇನ್ನೊಂದು ಗ್ಯಾಜೆಟ್ ಜೊತೆಗೆ ನಿಮ್ಮೆಲ್ಲರೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.